ಶುಭ ಸುಪ್ರಭಾತ ಶ್ರೀಲಕ್ಷ್ಮೀ ಶ್ರೀಹರಿಭಾಮಿನಿ ಮಹಾಲಕ್ಷ್ಮೀ ಸಾಗರತನಯೇ ವರಲಕ್ಷ್ಮೀ ಏಳಮ್ಮ ಬೆಳಗಾಯಿತು. ಶುಭ ಸುಪ್ರಭಾತ ಶ್ರೀಲಕ್ಷ್ಮೀ ಶ್ರೀಹರಿ.
ಹಾಯ್ ಗಾಯ್ಸ್, ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೇಲಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಸಿಂಪಲ್ಲಾಗಿ ಮಾಡಿದ್ವಿ. ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ಒಬ್ಬಿಟ್ಟು ಇರಲೇಬೇಕಲ್ವಾ? ಹಾಗಾಗಿ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಅಡುಗೆ ಮಾಡಿದ್ದೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲಿಗೆ ಫ್ರೆಂಡ್ಸ್, ನಾನಿಲ್ಲಿ ಒಬ್ಬಿಟ್ಟು ಯಾವ ರೀತಿ ಮಾಡೋದು ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಒಬ್ಬಿಟ್ಟನ್ನು ಕೆಲವರು ಹಲವಾರು ರೀತಿಯಾಗಿ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ಕೆಲವರು ಹೊಸೊಬ್ರು ಅಡುಗೆ ಮಾಡ್ತಿರೋರಿಗೆ ಒಬ್ಬಿಟ್ಟು ಮಾಡೋದು ಸ್ವಲ್ಪ ಕಷ್ಟನೇ. ಹಾಗಾಗಿ ನಾನು ಈ ವಿಡಿಯೋ ಅವರಿಗೆ ಈಸಿ ಆಗಲಿ ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ನಾನಿಲ್ಲಿ ಫ್ರೆಂಡ್ಸ್ ನಾನಿಲ್ಲಿ ಒಬ್ಬಿಟ್ಟು ಮಾಡಲಿಕ್ಕೆ ಒಂದೂವರೆ ಕ ಒಂದೂವರೆ ಕಪ್ ಕಡಲೆಬೇಳೆಗೆ ಒಂದು ಕಪ್ಪು ತೊಗರಿಬೇಳೆ ಹಾಕ್ಬಿಟ್ಟು ನಾನಿಲ್ಲಿ ಒಂದು ಒಂದು ವಿಷಲ್ ಹೊಡ್ಸಿದ್ದೀನಿ ಒಂದು ವಿಷಲ್ ಹೊಡ್ಸಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಇದನ್ನು ನೀವು ಬೇಕಾದರೆ ಕಡಲೆಬೇಳೆ ತೊಗರಿಬೇಳೆನ ಸಮ ಪ್ರಮಾಣ ಸಮ ಪ್ರಮಾಣದಲ್ಲಿ ಕೂಡ ಹಾಕ್ಕೊಂಡು ಮಾಡ್ಬೋದು. ಇಲ್ಲ ನಾವು ಒಂದೇ ಹಾಕ್ಬಿಟ್ಟು ಮಾಡ್ತೀವಿ, ತೊಗರಿಬೇಳೆನೇ ಹಾಕ್ಬಿಟ್ಟು ಮಾಡ್ತೀವಿ ಅನ್ನೋಗಿದ್ರೂ ಮಾಡ್ಬೋದು. ಆದರೆ ಪಾತ್ರೆಯಲ್ಲಿ ನೀವು ಬೇಯಿಸ್ಕೋಬೇಕಾಗುತ್ತೆ ತೊಗರಿಬೇಳೆನ. ಕಡಲೆಬೇಳೆ ಆದರೆ ನೀವು ಕುಕ್ಕರಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ನಾನು ಎರಡನ್ನೂ ಹಾಕಿರೋದ್ರಿಂದ ನಾನು ಕುಕ್ಕರಲ್ಲಿ ಬೇಯಿಸ್ಬಿಟ್ಟು ಬೆಲ್ಲದ ಪಾಕನ ನಾನು ಹಾಕಿ ಅದ್ರ ಜೊತೆಲಿ ಏಲಕ್ಕಿ ಪುಡಿ, ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ಗೋಲ್ಸಿ ನಾನು ಅದನ್ನು ತಣ್ಣಗಾಗಲಿಕ್ಕೆ ಎತ್ತಿಟ್ಟಿದ್ದೀನಿ ಫ್ರೆಂಡ್ಸ್. ನಿಲ್ ನೆಕ್ಸ್ಟು ಇನ್ನೊಂದು ಬೌಲಿಗೆ ಒಂದು ಕಪ್ ಅಳತೆ ನೀರಲ್ಲಿ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನಾನಿಲ್ಲಿ ಮೈದಾ ಹಿಟ್ಟನ್ನು ನಾನಿಲ್ಲಿ ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮೈದಾ ಹಿಟ್ಟು ಕಲಸೋಕ್ಕಿಂತ ಮುಂಚೆ ನೀವು ಈರುಳ್ಳಿ ಅದೆಲ್ಲ ಹೆಚ್ಚಿಡಬೇಡ್ರಿ. ಹೆಚ್ಚಿಟ್ರೆ ಏನಾಗುತ್ತೆ ಅನ್ನೋದಾದರೆ ಮೈದಾ ಹಿಟ್ಟು ನಾವು ಕಲಸಿದ್ದು ಕೂಡ ಲಟ್ಸಿಕ್ಕೆ ಬರಲ್ಲ, ಅಂದರೆ ಹೋಳಿಗೆ ಮಾಡಲಿಕ್ಕೆ ಬರಲ್ಲ. ಹಾಗಾಗ್ಬಿಟ್ಟು ಫಸ್ಟೇನೆ ನೀವು ಮೈದಾ ಹಿಟ್ಟನ್ನು ಕಲಸಿ ಎತ್ತಿಡೋದ್ರಿಂದ ಚೆನ್ನಾಗಿ ಅದು ಮೈದಾ ಹಿಟ್ಟು ಕೂಡ ನೆಂತ್ಕೊಳ್ಳುತ್ತೆ, ಅದ್ರ ಜೊತೆಲಿ ಹೋಳಿಗೆನೂ ಚೆನ್ನಾಗಿ ಬರುತ್ತೆ. ನೀವೆಲ್ಲಾದರೂ ಈರುಳ್ಳಿ ಅದನ್ನೆಲ್ಲ ಹೆಚ್ಚಿಬಿಟ್ಟು ಮಾಡ್ತೀನಿ ಅಂತ ಹೋದರೆ ಅದು ಬರೋದೇ ಇಲ್ಲ. ನೀವು ಮತ್ತೆ ನೆಕ್ಸ್ಟು ಕಲಸ್ಕೊಂಡ್ಬಿಟ್ಟು ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಈ ಟಿಪ್ಸನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನನಗೆ ಸುಮಾರು ಸಲ ಈ ಥರ ಅನುಭವ ಆಗಿದೆ. ಮೈದಾ ಹಿಟ್ಟು ಕೂಡ ನೀಟಾಗಿ ಚೆನ್ನಾಗಿ ನೆಂದಿದೆ. ಅದ್ರ ಜೊತೆಲಿ ನಾನು ಏನು ತೊಗರಿಬೇಳೆ ಕಡಲೆಬೇಳೆ ಎಲ್ಲ ಬೇಯಿಸಿ ಹೋಳಿಗೆದು ಕಾಳೆಲ್ಲ ಇತ್ತಲ್ಲ, ಅದನ್ನೆಲ್ಲ ನೀಟಾಗಿ ಮಿಕ್ಸಿಲೇ ನಾನು ಗ್ರೈಂಡ್ ಮಾಡ್ಕೊಳ್ಳೋದು. ಅದರಲ್ಲೇ ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ನೀಟಾಗಿ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ನೆಕ್ಸ್ಟ್ ಹೋಳಿಗೆ ತೊಟ್ಲಿಕ್ಕೆ ನಾನಿಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಎಷ್ಟು ದೊಡ್ಡದಾಗಿ ಮಾಡ್ಕೊತೀವಿ ಅನ್ನೋಂಗಿದ್ರೆ ನೀವು ಒಂದು ಸ್ವಲ್ಪ ಮೈದಾ ಹಿಟ್ಟು ಜಾಸ್ತಿ ತೊಗೋಬೇಕಾಗುತ್ತೆ. ಇಲ್ಲ ಮೀಡಿಯಮಾಗಿ ಮಾಡ್ಕೊತೀನಿ ಅನ್ನೋಂಗಿದ್ರೆ ಮೀಡಿಯಮಾಗಿ ಸ್ವಲ್ಪ ತೊಗೋಬೇಕಾಗುತ್ತೆ. ನಾನಿಲ್ಲಿ ಮೀಡಿಯಮಾಗೆ ಮಾಡ್ತಾ ಇರೋದು, ಮೀಡಿಯಮಾಗೆ ತೊಗೊಳ್ತಾ ಇರೋದು. ಹಾಗಾಗಿ ನಾನಿಲ್ಲಿ ಎಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇದು ಕಾಳಿಂದು ಹೂರಣ ಇರುತ್ತಲ್ಲ ಅದನ್ನು ತೊಗೊಂಡ್ಬಿಟ್ಟು ನಾನಿಲ್ಲಿ ನೀಟಾಗಿ ಅದರೊಳಗೆ ರೌಂಡ್ ಮಾಡಿ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಎಲ್ಲ ಕವರ್ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಲಟ್ಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟೇದು ಸ್ವಲ್ಪ ಕ್ರಾಸಿಂಗ್ ಬರ್ಬೋದು, ಆಮೇಲೆ ನೆಕ್ಸ್ಟ್ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹೋಳಿಗೆ ಮಾಡೋದೇನು ಅಂತ ಏನು ಕಷ್ಟ ಅಂತ ಏನಲ್ಲ, ಕಲಿಯೋ ತನಕ ಅಷ್ಟೇ. ತುಂಬ ಈಸಿಯಾಗಿ ಬರುತ್ತೆ, ಆಮೇಲೆ ರುಚಿಯಾಗೂ ಕೂಡ ಇರುತ್ತೆ. ಹಬ್ಬ ಅಂದಮೇಲೆ ಹೋಳಿಗೆ ಇರಲೇಬೇಕು, ಅದಕ್ಕೆ ಹೋಳಿಗೆ ಮಾಡಿದ್ರೇ ಹಬ್ಬಕ್ಕೆ ಒಂದು ಕಳೆ ಅಂತ ಹೇಳ್ಬೋದು. ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಬಂದಿದೆ ಅಂತೇಳಿ, ತುಂಬ ಚೆನ್ನಾಗಿ ಬಂದಿದೆ.
ನೀವು ಅಷ್ಟೇ ಮನೇಲಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಬರುತ್ತೆ ಅಂತ ಹೇಳ್ತಾ, ನೆಕ್ಸ್ಟು ನಾನು ಈಗ ತೊಟ್ಟಿರೋದನ್ನು ಏನು ಹೋಳಿಗೆ ಏನು ತೊಟ್ಟಿದ್ದೀನಿ ಅದನ್ನು ಫಸ್ಟು ಒಂದು ಹಂಚಿ ಇಟ್ಬಿಟ್ಟು ಅದು ನೀಟಾಗಿ ಕಾಯಬೇಕು ಫ್ರೆಂಡ್ಸ್. ಅರ್ಧಂಬರ್ಧ ಕಾಯ್ದಾದ್ಮೇಲೆ ಹಾಕಿದರೆ ಅಷ್ಟು ಚೆನ್ನಾಗಿ ಬರಲ್ಲ. ನೀಟಾಗಿ ಹೈ ಫ್ಲೇಮ್ ಮಾಡಿ ಕಾಯಿಸ್ಬಿಟ್ಟು ಆಮೇಲೆ ಹೋಳಿಗೆನ ಹಾಕಬೇಕು. ಅದೇ ರೀತಿ ನಾನು ನೆಕ್ಸ್ಟು ಹೋಳಿಗೆನೂ ಕೂಡ ಮೈದಾ ಹಿಟ್ಟನ್ನು ತೊಗೊಂಡು, ನೀವೇ ನೋಡ್ತಿದ್ದೀರಾ ನಾನು ಎಷ್ಟು ತೊಗೊಂಡಿದ್ದೀನಿ ಅಂತೇಳಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಅಗಲ ಮಾಡಿಕೊಂಡು ಅದ್ರ ನೆಕ್ಸ್ಟು ಅದಕ್ಕೂ ಕೂಡ ಹೂರಣ ಇಟ್ಬಿಟ್ಟು ನಾವು ಮಾಡಬೇಕು. ನೀವೇ ನೋಡ್ತೀರ ಮೈ ಮೇಲೆಲ್ಲ ಫುಲ್ ಯೆಲ್ಲೋ ಕಲರ್ ಆಗಬೇಕು ಫ್ರೆಂಡ್ಸ್. ಆವಾಗ ಕೆಳಗೆ ತಳದಲ್ಲಿ ಚೆನ್ನಾಗಿ ಬೆದೆ ಬೆಂದಿದೆ ಅಂತೇಳಿ ಗೊತ್ತಾಗುತ್ತೆ. ನೆಕ್ಸ್ಟ್ ಎಲ್ಲ ಹೋಳಿಗೆನೂ ಕೂಡ ಇದೇ ಥರನೇ ಮಾಡಿಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ಅಂದರೆ ಹೋಳಿಗೆ ಮಾಡೋದು ಸ್ವಲ್ಪ ಕಷ್ಟನೇ. ಕಷ್ಟ ಅಂತ ಅಂದರೆ ಒಬ್ಬರೇ ಲಟ್ಸೋದು, ಒಬ್ಬರೇ ಸುಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಬ್ಬರು ಮೂರು ಜನಕ್ಕಾದರೆ ಒಬ್ಬರೇ ಮಾಡ್ಕೋಬೋದು. ತುಂಬ ಜನಕ್ಕೆ ಮಾಡ್ತೀವಿ, ಹತ್ತು ಹದಿನೈದು ಜನಕ್ಕೆ ಮಾಡ್ತೀವಿ ಅನ್ನೋದಾದರೆ ಇಬ್ಬರು ಇರಲೇಬೇಕು ಹೋಳಿಗೆ ಮಾಡಲಿಕ್ಕೆ. ನಾವಿರೋದು ಮನೇಲಿ ಮೂರು ಜನ ಇರೋದ್ರಿಂದ ನಮಗೆ ಸಾಕು, ಒಂದು ಹತ್ತು ಹದಿನೈದು ಹೋಳಿಗೆ ಆದರೆ ಸಾಕಾಗುತ್ತೆ. ಒಬ್ಬಳೇನೆ ಮಾಡ್ತೀನಿ ಅಂತ ಏನು ಕಷ್ಟ ಅಂತ ಅನಿಸಲ್ಲ. ನೀವು ಕೂಡ ವರಮಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಎಲ್ಲ ಹೋಳಿಗೆನೂ ಕೂಡ ಈ ರೀತಿ ನೀಟಾಗಿ ನಾನು ಲಟ್ಟಿಸ್ಕೊಂಡು ಬೇಯಿಸ್ಕೊಂಡು ಎಲ್ಲ ಎತ್ತಿಟ್ಕೊಂಡು, ಎಲ್ಲ ಹೋಳಿಗೆನೂ ಅಷ್ಟೇ ಫ್ರೆಂಡ್ಸ್, ಒಂದು ಸ್ವಲ್ಪನೂ ಹರಿದಿರಿಲ್ಲ, ಅಷ್ಟು ನೀಟಾಗಿ ಎಲ್ಲ ಹೋಳಿಗೆನೂ ಕೂಡ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಅಷ್ಟೇ ವಿಡಿಯೋನ ನೋಡಿ ನೀಟಾಗಿ ಚೆನ್ನಾಗಿ ಮಾಡ್ಕೊಳ್ಳಿ ಮನೆಯಲ್ಲಿ ಅಂತ ಹೇಳ್ತಾ, ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಹೋಳಿಗೆ ಬಂದಿದೆ ಅಂತೇಳಿ. ಒಂದೂ ಕೂಡ ಸ್ಕ್ರ್ಯಾಚ್ ಆಗಿಲ್ಲ, ಆ ರೀತಿ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಒಬ್ಬಿಟ್ಟು ಜೊತೆಲಿ ನಾನು ಹೆಸರು ಕಡಲೆಕಾಳಿಂದ ಉಸ್ಲಿ, ಹೋಳಿಗೆ ಸಾಂಬಾರು ಇರಲೇಬೇಕು. ಹೋಳಿಗೆ ಸಾಂಬಾರು ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ನಮ್ಮನೆಯವರಿಗೆ ಹೋಳಿಗೆ ಸಾಂಬಾರು ತೆಳುವಿದ್ರೆ ಊಟ ಮಾಡಲ್ಲ, ಗಟ್ಟಿಯಾಗೇ ಇರಬೇಕು. ಹಾಗಾಗಿ ನನಗೆ ತೆಳುವಿದ್ರೆ ಇಷ್ಟ, ಹಾಗಾಗಿ ಅವರಿಗೋಸ್ಕರ ನಾನು ಈ ಥರ ಗಟ್ಟಿಯಾಗೇ ಮಾಡ್ತೀನಿ. ಆದರೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅದ್ರ ಜೊತೆಲಿ ಈರುಳ್ಳಿ ಬಜ್ಜಿ, ಹಪ್ಳ ಇಷ್ಟನ್ನ ಮಾಡಿದ್ದೆ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಸ್ಪೆಷಲ್ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.